ಬಳಿಕದಲ್ಲಿ ವರ್ಧಮಾನನು ಅದನಿರಿಸಿ ತನ್ನೆದುರಲಿ ಕುಳಿತನು ಭಕ್ತಿಭಾವದಲ್ಲಿ ಪದ್ಮಾಸನದಿ. ಭಕ್ತಿಭಾವವೇ ರೂಪುಗೊಂಡ ತೆರಧಿ ಕುಳುತಿರಲು ಅಂತೆಯೇ ಅವನು ಮೌನದಲ್ಲಿ ಶಿಲಾ ವಿಗ್ರಹವನು ಹೋಲುತ್ತಲಿ ಸುತ್ತಲೂ ಬಳಸಿ ಆವರಿಸಿದಂತಾಯ್ತೋ ಹಿಮಹೂ ಹಿಮಧೂಮವದಲ್ಲಿ ಸೂಸುತಿರೆ ಪರಿಮಳವನ ಧೂಮವು ತೋರಿದರಾ ಸ್ಥಳದಿ ನರ್ತಿಸುವ ದೇವೇಂದ್ರಾದಿಸುರರು ನಂತರದಲ್ಲದವರು ಸಾರಿ ಮಹಾವೀರನ ಬಳಿಗೆ ಹಿಡಿದು ಶ್ವೇತಛತ್ರವನು ಬೀಸಿದರು. ಮೆಲ್ಲಗೆ ಚಾಮರವನು ನಿಂತವನ ಅಕ್ಕಪಕ್ಕದಲ್ಲಿ ಭಕ್ತಿಯಲಿ ಭಾಗಿ ಪೂಜೆಯ ನೆಸಗಿರೆ ದೇವಾಂಗನೆಯರು ಕುಳಿತವನ ಪದ ತಲದಿ ತುಂಬಿತ ಆವರಣವನು ದಿವ್ಯ ಗಂಧರ್ವ ಗಾಯನವು ಕರೆದೊಯ್ಯುವಂತೆ ಸುರಲೋಕಕ್ಕೆ ಕೇಳುಗರನು ಆವರಿಸಲವನ ಸುತ್ತಲೂ ಪ್ರಖರ ಸ್ವರ್ಣಕಾಂತಿಯು ಪ್ರಜ್ವಲಿಸಿತವನ ಸುಂದರ ವದನ ಮಂಡಲವೋ ಸವಿತಾನಂದದಲ್ಲಿ. ತರುವಾಯ ತಾಳಿತವನ ದೇಹವೋ ಕೃಷ್ಣ ನೀಲ ಸ್ವರ್ಣ ಅರುಣ ಶ್ವೇತವರ್ಣಗಳನ್ನು ಸಂಕೇತಿಸುವಂತೆ ಆ ಪಂಚಪರಮೇಷ್ಠಿಗಳನ್ನು ಹೊರಟಿತವನ ಮೊಗದಿಂದ ಓಂಕಾರ ಧ್ವನಿಯು ಬಾಯನ್ನವನು ತೆರೆಯದಿದ್ದರು ಬಳಿಕದಲ್ಲಿಯೇ ಅನುರಣಿಸತೊಡಗಿದವಾ ಶಬ್ದವು ಅರಮನೆಯ ಭಿತ್ತಿಗಳು ದ್ವಾರಗಳು ಮತ್ತಾದೀಪಗುಚ್ಛಗಳು ಸಕಲವು ವೀಕ್ಷಿಸಿ ವೀಕ್ಷಿಸಿರಲದನಾ ಮಂತ್ರಮುಗ್ಧಳಾಗಿ ರಾಣಿ ತ್ರಿಶಲೆಯು ಸರಿದಿತ್ತು ಕಾಲವದು ನಿಶ್ಶಬ್ದ ಸರಿತದೊಡೋ.
ನಿಶ್ಶಬ್ದ ಸರಿತದಳು. ಶ್ರೀ ಜನ್ಮ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನ. ಆ ಮಹಾವೀರ ಮಹಾದರ್ಶನದಲ್ಲಿ ಸೋಪಾನ ಇಪ್ಪತ್ತರ ಕಾವ್ಯವಾಚನದ ವ್ಯಾಖ್ಯಾನವಾಗುತ್ತಿದೆ. ಅಭಾ ಪಾರ್ಶ್ವನಾಥ ತೀರ್ಥಂಕರನ ಚಿತ್ರವನ್ನ ಬಾಲಕ ವರ್ಧಮಾನ ರಚಿಸಿ ರಚಿಸುತ್ತಾನಂತೆ. ಅಲ್ಲಿ ಹೇಳಲಾಗಿದೆ, ಆಕಾರ ತಳೆದಂತೆ ಅರಿವೋ ಜೀವ ತಳೆದಂತೆ ಜ್ಞಾನ ಮೀರು ಅನ್ನುವುದು. ಆ ಬಳಿಕ ಪಾರ್ಶ್ವನಾಥ ಚಿತ್ರವನ್ನು ರಚಿಸಿದ ನಂತರ ವರ್ಧಮಾನ ಅದನ್ನನುಸರಿಸಿ ಭಕ್ತಿಭಾವದಲ್ಲಿ ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ತಾನೆ. ಹೇಗೆ ಕುಳಿತುಕೊಳ್ತಾನೆ ಅಂದರೆ, ಒಂದು ಶಿಲಾವಿಗ್ರಹ ಹೇಗಿರುತ್ತೋ ಹಾಗೆ ಮೈಯನ್ನೇ ಕಲ್ಲನ್ನಾಗಿ ಮಾಡಿಕೊಂಡು ಆತ ಕೂತ್ಕೊಳ್ತಾನಂತೆ. ಆಗ ಹಿಮಧೂಮ, ಆ ಪರಿಮಳದ ಧೂಮ ಆವರಿಸ್ಕೊಂಡಿದೆಯಂತೆ ಆ ಸ್ಥಳದಲ್ಲಿ. ಆ ಸ್ಥಳಕ್ಕೆ ಬಂದ ದೇ ದೇವೇಂದ್ರಾದಿ ಸುರರು, ನಂತರ ಅವರೆಲ್ಲ ಸುರರು ಅವರೆಲ್ಲರೂ ಕೂಡ ಬಂದು ಮಹಾವೀರನ ಬಳಿಗೆ ಶ್ವೇತ ಛತ್ರವನ್ನು, ಚಾಮರವನ್ನು ಹಿಡಿತಾರೆ, ಮತ್ತು ಚಾಮರ ಶ್ವೇತಛತ್ರವನ್ನು ಬೀಸ್ತಾರೆ, ಮತ್ತು ಚಾಮರವನ್ನು ಕೂಡ ಶ್ವೇತಛತ್ರವನ್ನು ಹಿಡಿದು ಚಾಮರವನ್ನು ಬೀಸ್ತಾರಂತೆ. ಅಕ್ಕಪಕ್ಕದಲ್ಲಿ ಭಕ್ತಿಯಿಂದ ಆ ಪೂಜೆಯನ್ನೇ ಸಿಗ್ತಕ್ಕಂಥ ದೇವಾಂಗನೆಯರು ಅವನ ಪದತಳದಲ್ಲಿ ಕುಳಿತುಕೊಳ್ತಾರಂತೆ. ಇಡೀ ಆವರಣ ಅದರಲ್ಲಿ ದಿವ್ಯ ಗಂಧರ್ವ ಗಾಯನ ಆ ಉಣ್ಣು ಆಗುವಂತೆ ಸುರಲೋಕಕ್ಕೂ ಕೂಡ ಕೇಳುವ ರೀತಿಯಲ್ಲಿ ಆ ಪ್ರಖರ ಸ್ವರ್ಣಕಾಂತಿ ಆ ವರ್ಧಮಾನನ ವದನಮಂಡಲದಲ್ಲಿ ಕೇಳಿಸ್ತಾ ಇದ್ದಂತೆ. ಆಗ ಅವನ ದೇಹ ಇದ್ದಕ್ಕಿದ್ದ ಹಾಗೆ ಆ ದೇಹ ಕೃಷ್ಣ, ನೀಲ, ಸ್ವರ್ಣ, ಅರುಣ, ಶ್ವೇತವರ್ಣಗಳನ್ನು ಸಂಕೇತಿಸುವಂತೆ. ನೋಡಿ, ಈ ವರ್ಣಗಳೆಲ್ಲವೂ ಕೂಡ ಪಂಚಪರಮೇಷ್ಠಿಗಳ ವರ್ಣ. ಒಂದು ವರು ಒಬ್ಬೊಬ್ಬ ತೀರ್ಥಂಕರರಿಗೂ ಕೂಡ ಒಂದೊಂದು ವರ್ಣಗಳಿದೆಯಂತೆ, ಅಂದರೆ ದೇಹದ ಬಣ್ಣ. ಇಲ್ಲಿ ನೋಡಿ, ಪಂಚಪರಮೇಷ್ಠಿಗಳು ಅಂದರೆ ಅರಿಹಂತರು, ಸಿದ್ಧರು, ಆಚಾರ್ಯರು, ಉಪಾಧ್ಯಾಯರು, ಸರ್ವಸಾಧುಗಳು. ನೋಡಿ, ಅರಿಹಂತರಿಗೆ ಕೃಷ್ಣವರ್ಣ, ಅರಿಸಿದ್ಧರಿಗೆ ನೀಲ, ಆಚಾರ್ಯರಿಗೆ ಸ್ವರ್ಣ, ಆ ಹೀಗೆ ಆ ವರ್ಣಗಳು ಇದವಂತೆ ಪಂಚಪರಮೇಷ್ಠಿಗಳಿಗೆ. ಹೀಗಿರುವ ಓಂಕಾರ ಧ್ವನಿ ಉಂಟಾಗ್ತಾ ಇದೆ. ಆ ಅರಮನೆಯ ಅರಮನೆಯ ಭಿತ್ತಿಗಳು, ದ್ವಾರ, ದೀಪಗುಚ್ಛಗಳೆಲ್ಲವೂ ಕೂಡ ಬೆಳಗ್ತಾ ಇದೆಯಂತೆ. ಇದನ್ನು ಮಂತ್ರಮುಗ್ಧಳ ಹಾಗೆ ರಾಣಿ ತ್ರಿಶಲೆ ನೋಡ್ತಾ ಇದ್ದಾಳಂತೆ. ಅಬ್ಬಬ್ಬಾ, ಏನು ಕಾಲ ಇದು, ಎಂಥ ಕಾಲನಪ್ಪ ಇದು! ನನ್ನ ಗರ್ಭದಲ್ಲಿ ಜನಿಸಿದಂಥ ದೇವಕುಂಜರ ಆ ದೇವಕುಂಜರದ ಆ ಮುಂದಿನ ಜೀವನದ ನೋಟ ಏನು ಎನ್ನತಕ್ಕಂಥದ್ದು ಅವಳಿಗೆ ಅಚ್ಚರಿಯಾಗ್ತಾ ಇದೆ. ಭರತಿ ಆ ಮಹಾವೀರ ಮಹಾದರ್ಶನ ಕಾವ್ಯವನ್ನು ಬರೆದಂಥ ಡಾಕ್ಟರ್ ಲತಾ ರಾಜಶೇಖರ್ ಅವರು ನಿಜಕ್ಕೂ ಕೂಡ ಹೃದಯ ಶ್ರೀಮಂತಿಕೆಯುಳ್ಳವರು, ಮಹಾಕವಿಗಳು. ಅವರು ಬಹಳ ಮನೋಜ್ಞವಾಗಿ ಭಕ್ತಿರಸದಿಂದ ಈ ಜನ್ಮ ಕಲ್ಯಾಣ ಸಂಪುಟವನ್ನು ರಚಿಸಿ ಕೃತಕೃತ್ಯರಾಗಿದ್ದಾರೆ. ಆ ಕಾವ್ಯವನ್ನು ಹೇಳುವುದರ ಮುಖೇನ, ಕೇಳುವುದರ ಮುಖೇನ ನಾವು ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕು. ನಮಸ್ಕಾರ.